ನಂತರ ಒಂದು ಸಣ್ಣ ಮಾವಿನಕಾಯಿನ ಕಟ್ ಮಾಡಿ ಬೇಯಿಸ್ಕೋಬೇಕು. ಮಿಕ್ಸಿ ಜಾರ್ಗೆ ಸಾರಿಗೋಸ್ಕರ ಒಂದು ನಾಲ್ಕು ಮೆಣಸಿನ್ಕಾಯಿ, ಖಾರ ಇರೋದು, ಖಾರ ಇಲ್ಲದೆ ಇರೋದು ಎರಡು, ನಂತರ ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಈಗ ಐದು ನಿಮಿಷ ಆಗಿದೆ. ಇದು ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಒಂದು ಗ್ಲಾಸ್ ನೀರು ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಬೇಯಿಸ್ಕೋಬೇಕು. ಇದು ಸ್ಮೂತಾಗಿ ಬೇಯಬೇಕು. ಈಗ ಬೇಳೆ ಬೆಂದಿದೆ. ಸೊ ಆಫ್ ಮಾಡಿ ನಾನು ಒಂದು ಬಾಣಲೆ ಇಟ್ಕೊಳ್ತೀನಿ. ಸ್ಟವ್ ಆನ್ ಮಾಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ, ಉದ್ದಿನಬೇಳೆ, ಕಡಲೆ, ಸಾಸಿವೆ, ಜೀರಿಗೆ, ನಂತರ ಸ್ವಲ್ಪ ಇಂಗು, ಕರಿಬೇವು, ಒಣಮೆಣಸಿನ್ಕಾಯಿ, ಮಿಕ್ಸ್ ಮಾಡಿರ್ತಕ್ಕಂಥ ಮಸಾಲ, ನಂತರ ಮಾವಿನಕಾಯಿ, ಸ್ವಲ್ಪ ಅರಿಶಿನ, ಹೆಸರುಬೇಳೆ ಬೇಯಿಸಿರ್ತಕ್ಕಂಥದ್ದು, ನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ. ಈಗ ಮಾವಿನಕಾಯಿ ಸಾರು ರೆಡಿ ಆಗಿದೆ. ಅನ್ನ ಮಾವಿನಕಾಯಿ ಸಾಂಬಾರು ರೆಡಿ ಆಗಿದೆ. ಸೊ ನೀವು ಮನೆಯಲ್ಲಿ ಈ ಥರ ಮಾವಿನಕಾಯಿ ಸಾಂಬಾರನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ.